ಸರ್ ನಮಸ್ತೆ ಸರ್. ಸರ್, ಕಳೆದ ಎರಡು ಬಾರಿ ಮೋದಿ ಅವರು ಅಭ್ಯ ಪ್ರಧಾನಿಯಾಗಿದ್ದರು, ಈಗ ಮತ್ತೊಮ್ಮೆ ಪ್ರಧಾನಿಯಾಗಿ ಅ- ಅಭ್ಯರ್ಥಿಯಾಗಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ ಸರ್? ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ನಮ್ಮ ಅಭಿಪ್ರಾಯ ಏನಂತಂದರೆ, ಮೋದಿಯವರು ಎರಡು ಸಲಿನೂ ಪ್ರಧಾನಮಂತ್ರಿ ಆಗಿದ್ದಾಗ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ. ಫಸ್ಟ್ನೇ ಸತಿ ಆದಾಗಲೂ ಮಾಡಿದ್ದಾರೆ, ಎರಡನೇ ಸತಿ ಆದಾಗಲೂ ಮಾಡಿದ್ದಾರೆ. ಮೂರನೇ ಸತಿ ಇನ್ನೂ ಹೆಚ್ಚಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಮಾಡೇ ಮಾಡ್ತಾರೆ, ಮಾಡ್ತಾರೆ.
ಸರ್, ಹಾಗೆ ಕಳೆದ ಮೂರು ಬಾರಿನೂ ಕಾಂಗ್ರೆಸ್ಸು ಕೇಂದ್ರದಲ್ಲಿ ಸೋತಿದೆ. ಅವ್ರು ಸೋಲೋದಕ್ಕೆ ಏನು ಕಾರಣ ಇರ್ಬೋದು ಸರ್?
ನಾಯಕತ್ವದ ಸಮಸ್ಯೆ. ಕಾಂಗ್ರೆಸ್ಸಲ್ಲಿ ಏನಾಗಿದೆ ಅಂತಂದರೆ, ಪರ್ಟಿಕ್ಯುಲರಾಗಿ ಇಂಥ ನಾಯಕತ್ವದಲ್ಲಿ ಎಲೆಕ್ಷನ್ಗೆ ಬರ್ತಾ ಇಲ್ಲ ಅವರು. ಯಾವಾಗ ನೋಡಿದ್ರು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತಾರೆ. ಅದು ಬಿಟ್ಟು ದೇಶದಲ್ಲಿ ಎಷ್ಟೋ ಅಂತಾರೆ ಕೋಟಿ ಜನ ಸಂಖ್ಯೆ ಇರೋ ದೇಶದಲ್ಲಿ ಒಬ್ಬ ಒಳ್ಳೆ ನಾಯಕ ಸಿಗಲ್ವಾ? ಸಿಗ್ತಾನೆ. ಅವನ್ನ ಮುಂದೆ ಇಟ್ಕೊಂಡು ಒಳ್ಳೆ ಏನಂದರೆ ಎಲೆಕ್ಷನ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಸತಿನೂ ಕಾಂಗ್ರೆಸ್ ಏನು ಬಂದಿಲ್ಲ ಅಂತಿಲ್ಲ, ಈ ಸತಿನೂ ಬಂದಿದೆ. ಎಲ್ಲರೂ ಒಗ್ಗಟ್ಟಾಗಿ ಮೋದಿನ ಎದುರಿಸ್ಬೇಕು ಅಂತ ಮಾಡಿದ್ದಾರೆ. ಬಟ್ ಏನಂದರೆ ಆ ಒಗ್ಗಟ್ಟು ಒಬ್ಬ ಮೋದಿ ಮುಂದೆ ನಡೆಯೋಕ್ಕಾಗಲಿಲ್ಲ ಅಷ್ಟೆ.
ಸರ್, ಕಳೆದ ಬಾರಿ ಯು ಪಿಯಲ್ಲಿ ಏನು ಬಿ ಜೆ ಪಿ ಅವರು ಏನಿದ್ದಾರೆ ಅರವತ್ತಾರು ಸೀಟು ಪಡ್ಕೊಂಡಿದ್ರು. ಈ ಬಾರಿ ಕೇವಲ ಮೂವತ್ತ್ಮೂರಕ್ಕೆ ಕುಸಿದಿದ್ದಾರೆ ಸರ್. ಎಲ್ಲ ಒಂದು ಕಡೆ ಇದರಿಂದ ಮೋದಿ ಅವ್ರಿಗೂ ಹಾಗೂ ಬಿ ಜೆ ಪಿ ಅವ್ರಿಗೆ ಹೊಡೆತ ಬಿತ್ತು ಅಂತ ಅನ್ಸುತ್ತೆ ಸರ್ ನಿಮಗೆ?
ಅದು ಏನಕ್ಕೆ ಬಿತ್ತಿದ್ ಬಿದ್ದಿದೆ ಅಂತಂದರೆ, ಅಲ್ಲಿನ ರಾಜ್ಯ ಸರ್ಕಾರ ಯೋಗಿ ಆದಿತ್ಯನಾಥ್ ಏನಿದೆ ಅವರು ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅಲ್ಲಿ. ಅದೇ ಮೇನ್. ಯಾಕೆಂದರೆ ಅಲ್ಲಿರೋ ಲೋಕಲಿಟಿ ಏನಿದ್ದಾರೆ ಅವ್ರು ನೋಡೋದು ದೇಶಕ್ಕಾಗಿ ಮೋದಿ ಅಂತ ನೋಡ್ತಾರೆ. ಬಟ್ ಅಲ್ಲಿರೋ ಜನಗಳಿಗೆ ಅರ್ಥ ಆಗಿದೆ ಇಲ್ಲಿ ನಮಗೆ ಏನು ಸೌಕರ್ಯಗಳು ಬೇಕೋ ಅದಕ್ಕೋಸ್ಕರ ಅವರು ಹೋರಾಡಿದ್ದಾರೆ. ಅದಕ್ಕೋಸ್ಕರನೇ ಅಲ್ಲಿ ಸೋತಿರೋಕ್ಕೆ ಕಾರಣ ಇದೆ
ಸರ್. ಹಾಗೂ ಅಣ್ಣಾಮಲೈ ಅವರು ಏನು ತಮಿಳುನಾಡು ಕೊಯಮತ್ತೂರಿಂದ ಸ್ಪರ್ಧೆ ಮಾಡಿದ್ರು, ಅವರು ಈ ಬಾರಿ ಸೋತಿದ್ದಾರೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಈಗ ನಮ್ಮ ಕೇರಳದಲ್ಲಿ ಬಿ ಜೆ ಪಿ ಒಂದು ಒಂದು ಬಂದಿದೆ, ಮತ್ತು ತಮಿಳ್ನಾಡಲ್ಲಿ ಅಣ್ಣಾಮಲೈ ಬರ್ತಾರೆ ಅಂದ್ಕೊಂಡು ಅದನ್ನ ಹದಿನೆಂಟು ಸಾವಿರ ಲೀಡಲ್ಲಿ ಸ್ವಲ್ಪ ಸೋತಿದ್ದಾರೆ. ಬಟ್ ಅವ್ರ ಮುಂದಿನ ಪ್ರಯತ್ನ, ಯಾಕೆಂದರೆ ತಮಿಳ್ನಾಡಲ್ಲಿ ಅಷ್ಟು ಸುಲಭವಾಗಿ ಒಬ್ಬ ಒಂದು ರಾಷ್ಟ್ರೀಯ ಪಕ್ಷ ಬರಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಜಯಲಲಿತಾ ಇದ್ದಂಗಿರೋ, ಕರುಣಾನಿಧಿ ಇದ್ದಂಗಿರೋ, ನಾವು ಈ ರೀಸೆಂಟಾಗಿ ನಾವು ಈ ಥರ ನೋಡ್ತಾ ಇರೋದು. ಬಟ್ ಇವಾಗ ಹೇಳ್ಬೇಕಂದ್ರೆ ಅಣ್ಣಾಮಲೈ ಪ್ರಯತ್ನ ಮಾಡ್ತಾ ಇದ್ದಾರೆ, ಬಟ್ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿನ ಲೋಕಲಿಟಿ ಮತ್ತು ಕೆಳಗಡೆ ಬ ನೆಲ ಹಂತದಿಂದ ಏನಿದೆ ಅದನ್ನು ಅವರು ರಿಗ್ರೆಟ್ ಮಾಡಬೇಕು. ಅಂದರೆ ಫಸ್ಟಿಂದ ಬ ಕೆಳ ಹಂತದಿಂದ ಅವ್ರನ್ನ ಎತ್ಕೊಬರ್ಬೇಕು. ಆವಾಗಲೇ ಸಾಧ್ಯ. ಮೇಲ್ ಮೇಲ್ಗಡೆ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅಕಸ್ಮಾತ್ ಅಣ್ಣಾಮಲೈ ತಮಿಳ್ನಾಡಲ್ಲಿ ಇಲ್ಲದೇನೆ ಕರ್ನಾಟಕದಲ್ಲಿ ನಿಂತಿದ್ದಿದ್ರೆ ಯಾವಾಗಲೋ ಗೆಲ್ತಿದ್ರು ಅವರು.
ಸರ್, ಹಾಗೂ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಡಿ ಕೆ ಸುರೇಶ್ ಅವರು ಸೋತಿದ್ದಾರೆ ಹಾಗೂ ಬಿಜೆಪಿಯ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಅದ್ರ ಬಗ್ಗೆ ನಿಜ ಹೇಳ್ಬೇಕಂತಂದರೆ ತುಂಬ ಒಳ್ಳೇದೇ ಅದು. ನಾವು ಗೆಸ್ ಮಾಡಿದ್ದು, ನಾವು ಅಂದ್ಕೊಂಡಿದ್ದು ನೂರಕ್ಕೆ ನೂರು ಪರ್ಸೆಂಟು ನಾವು ಅಂದ್ಕೊಂಡಿದ್ದು ಡಾಕ್ಟರ್ ಮಂಜುನಾಥ್ ಅವರೇ ಗೆಲ್ತಾರೆ ಅದರಿಂದ. ಯಾಕೆಂದರೆ ಡಾಕ್ಟರ್ ಮಂಜುನಾಥ್ ಅವರು ಅಂಥ ಒಳ್ಳೆ ಕೆಲಸ ಮಾಡಿದ್ದಾರೆ. ಡಿ ಕೆ ಸುರೇಶ್ ಅವ್ರಿಗೆ ಅಂದರೆ ಅವ್ರ ಅಣ್ಣನ ಸಪೋರ್ಟ್ ಇದೆ, ಅದರಿಂದ ಅವ್ರು ಗೆಲ್ತಾರೆ ಅನ್ನೋ ಒಂದು ಭಾವನೆ ಇತ್ತು. ಬಟ್ ಏನಾಯಿತು ಅಂದರೆ ಜನಗಳಿಗೆ ಅರ್ಥ ಆಯಿತು. ಅದು ಅದು ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಕ್ಷೇತ್ರ ಅದು, ಎಷ್ಟೊಂದು ಜನಸ ಓಟು ಇದಿದೆ, ಅದರಲ್ಲಿ ಗೆದ್ದಿದ್ದಾರೆ ಅಂದರೆ ಡಾಕ್ಟರ್ ಮಂಜುನಾಥ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಹಾಗೂ ಲಾಸ್ಟ್ ಪ್ರಶ್ನೆ ನಿಮಗೆ, ಏನು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷ ಇಂಡಿಯಾ ಏನಿದೆ, ಅವ್ರದ್ದು ಟೋಟಲ್ ಬಂದರೆ ಇನ್ನೂರ ಮೂವತ್ತ್ಮೂರು ಏನೋ ಅವ್ರದ್ದು ಆ, ಇದಾಗುತ್ತೆ, ಕ್ಷೇತ್ರ ಆಗುತ್ತೆ. ಆದರೂ ಕೂಡ ನಾವು ಖಂಡಿತವಾಗ್ಲೂ ಅಧಿಕಾರ ಬರ್ತೀವಿ, ಆ, ಮೈತ್ರಿ ಪಕ್ಷ ಬೀ- ಬೀಳುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ ಸರ್. ನೀವು ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅದರಲ್ಲೂ ಕಾಂಗ್ರೆಸ್ ಪಡೆದಿರೋ ಅಂತೂ ತೊಂಬತ್ತೊಂಬತ್ತು.
ಸರ್, ಅದು ಯಾಕೆಂದರೆ ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ. ಯಾಕೆಂದರೆ ಮೋದಿ ನಂಬ್ಕೊಂಡೆ ನಾನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ನೋಡಿರೋ ಪ್ರಕಾರ ಮತ್ತು ಎಲೆಕ್ಷನ್ ರಿಪೋರ್ಟ್ ನಾನು ನೋಡಿರೋ ಪ್ರಕಾರ ಆ, ಕ ನ- ಆಂಧ್ರದ ಆಂಧ್ರ ಮತ್ತು ಇನ್ನೊಂದು ಜೆ ಡಿ ಯು ಅಂತ ಇದೆಯಲ್ಲ, ಅವರು ಸೀಟ್ಗಳು ಗೆದ್ದಿದ್ದಾರೆ. ಅವರು ಕನ್ಫರ್ಮಾಗಿ ಹೇಳಿದ್ದಾರೆ, ನಾವು ಮೋದಿಯಿಂದನೇ ನಾವು ಈ ಎಲೆಕ್ಷನ್ಗೆ ಬಂದಿದ್ದು, ಮೋದಿ ಇಟ್ಕೊಂಡೆ ನಾವು ಬಂದಿರೋದು. ಸೊ ನಾವು ಮೋದಿ ಬಿಟ್ಟಂತೂ ಹೋಗೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ಮೋದಿ ಬಿಟ್ಟು ಹೋದ್ರೂ ಮೋದಿಗೆ ಅದರ್ ಅಂದರೆ ಅದರ್ಸ್ ಏನಿದ್ದಾರೆ ಅವ್ರ ಸಪೋರ್ಟಿಂಗು ಎಲ್ಲ ಇದೆ. ಟೋಟಲ್ ಈಗ ಮುನ್ನೂರ ಮೂರು ತೋರಿಸ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅವರು ಅಷ್ಟು ಜನ ಆದರೂ, ಅಕಸ್ಮಾತ್ ಅವ್ರು ಅಷ್ಟು ಜನ ಆಗಿ ನಾವು ಮಾಡ್ತೀನಿ ಅಂತಂದ್ರೆ ಐದು ವರ್ಷ ಕಂಟಿನ್ಯೂಸ್ ಆಗಿ ಅಂತ ನಡ್ಸೋಕ್ಕಾಗಲ್ಲ. ಯಾಕೆಂದರೆ ಒಳ್ಳೊಳಗಡೆ ಇದಾಗೇ ಆಗುತ್ತೆ, ಅದರಿಂದ ಅದು ನಡ್ಸೋಕ್ಕಾಗಲ್ಲ. ಈಗೇನಿದೆ ಮೋದಿ ಸರ್ಕಾರ ಏನು ಮಾಡ್ತಿದ್ದಾರೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಮುಂದಕ್ಕೆ ಈಗ ಏನಾಗಿದೆ ಅದನ್ನು ಕಡಿಮೆ ಮಾಡ್ಕೊಂಡು, ಬಿ ಜೆ ಪಿದು ಓಟಂತೂ ಕಡಿಮೆ ಆಗಿಲ್ಲ, ಎಷ್ಟಿದೆ ಓಟ್ ಅಷ್ಟೇ ಇದೆ. ಬಟ್ ಏನಂತಂದರೆ ಇದು ಡಿಫ್ರೆನ್ಸ್ ಆಗಿದೆ. ನಾವು ಹೇಳೋದಲ್ಲ, ಯೋಗಿ ಮೇನ್ ಇದು ಇದಾಗಿರೋದು ಯು ಪಿನ ಯಾರು ಗೆಲ್ತಾರೋ ಅವರು ಇಡೀ ಆ, ದೇಶ ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಅನ್ನೋದೊಂದು ಇದು. ಆ ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ದೇಶಕ್ಕೋಸ್ಕರ ಏನು ಮೋದಿ ಅಂತ ಹೇಳ್ತಿರೋ ಅದು ಮತ್ತೆ ಪ್ರೂವ್ ಆಗಿದೆ, ಮುಂದೆನೂ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಆಗುತ್ತೆ.
Thank you sir, thank you sir.